ಸ್ವತಂತ್ರೋತ್ಸವ ನಾವು ಖುಷಿಯಿಂದ ಆಚರಣೆ ಮಾಡ್ತಾ ಮಾಡ್ತಾ ಇದರ ಹಿನ್ನೆಲೆಯನ್ನು ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಳಿಕ್ಕೆ, ಪುನರಾವಲೋಕನವನ್ನು ಮಾಡಿಕೊಳ್ಳಿಕ್ಕೆ ಒಂದು ಸುಸಂದರ್ಭ ಅಂತ ನಾನು ಭಾವಿಸ್ತೇನೆ.
ಜವಾಬ್ದಾರಿಯುತವಾಗಿ ದೇಶದ ಏಳಿಗೆಗೆ, ಸಮಾನತೆಗೆ ಮಾಡೋದೇ ನಮ್ಮ ಅದೇ ಸ್ವಾತಂತ್ರ್ಯ.
ಒಂದು ಆಧುನಿಕ ಭಾರತವನ್ನು ಕಟ್ಟೋಣ ಅಂತ ನಾವೆಲ್ಲರಲ್ಲೂ ವಿನಂತಿಸ್ಕೊಳ್ಳುತ್ತಾ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಸ್ವತಂತ್ರ ಅನ್ನುವಂಥದ್ದು ಒಂದು ಸ್ವೇಚ್ಛಾಚಾರ ಅಲ್ಲ, ಸ್ವತಂತ್ರ ಅನ್ನುವಂಥದ್ದು ಒಂದು ಜವಾಬ್ದಾರಿ. ಯಾಕೆ ಅಂತ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ನಾವು ವಿದೇಶಿಯರ ಆಳ್ವಿಕೆಯನ್ನು ನೋಡಿದ್ದೇವೆ, ಅದಕ್ಕಿಂತ ಪೂರ್ವದಲ್ಲಿ ರಾಜಪ್ರಭುತ್ವದ ಆಳ್ವಿಕೆಯನ್ನು ನೋಡಿದ್ದೇವೆ. ರಾಜಪ್ರಭುತ್ವ ಅಥವಾ ವಿದೇಶಿಯರ ಆಳ್ವಿಕೆಯಲ್ಲಿ ಪ್ರಜೆಗಳ ಕೆಲಸ ಏನಪ್ಪ ಅಂದರೆ ಬರೀ ತೆರಿಗೆ ಕೊಡೋದು ಒಂದೇ. ಅವ್ರು ಏನು ಕಾನೂನುಗಳನ್ನು ಮಾಡ್ತಾರೋ, ಏನು ದಬ್ಬಾಳಿಕೆಯನ್ನು ಮಾಡ್ತಾರೋ ಎಲ್ಲ ಸಹಿಸ್ಕೊಂಡು ಬದುಕ್ತಿದ್ದಂತಹ ಪರಿಸ್ಥಿತಿಯಿಂದ ನಮ್ಮ ಹಿರಿಯರು ಬೇಕಾದಷ್ಟು ಜನ ತಮ್ಮ ಜೀವವನ್ನು ತ್ಯಾಗ ಮಾಡಿ, ರಕ್ತವನ್ನು ಬಲಿದಾನಗಳನ್ನು ಕೊಟ್ಟು, ಕುಟುಂಬವನ್ನು ಕಳ್ಕೊಂಡು, ಇಡೀ ಬದುಕನ್ನೇ ಕಳ್ಕೊಂಡು ಹೋರಾಟ ಮಾಡಿ ನಮಗೆ ಸ್ವತಂತ್ರವನ್ನು ಕೊಡಿಸಿದ್ದಾರೆ. ಸ್ವತಂತ್ರ ಅಂದರೆ ಆ ಏನು ರಾಜಪ್ರಭುತ್ವ ವಿದೇಶಿಯರ ಆಳ್ವಿಕೆ ಇತ್ತು ಅಲ್ಲಿಂದ ನಮ್ಮನ್ನು ನಾವು ಆಳ್ಕೊಳ್ಳುವಂಥದ್ದು, ಅಂದರೆ ಒಂದು ಜವಾಬ್ದಾರಿಯ ವರ್ಗಾವಣೆ. ಸೊ ನಮಗೆಲ್ಲ ಜವಾಬ್ದಾರಿ, ಅದು ಆಡಳಿತ ಅನ್ನುವಂಥದ್ದು ಜವಾಬ್ದಾರಿ. ಹಾಗಾಗಿ ನಾನು ಅದಕ್ಕೆ ಮೊದಲೇ ಹೇಳಿದ್ದು ಸ್ವೇಚ್ಛಾಚಾರ ಅಲ್ಲ, ಇದೊಂದು ಜವಾಬ್ದಾರಿ ಅಂತ ನಾವು ಭಾವಿಸ್ಬೇಕಾಗತ್ತೆ. ಸ್ವತಂತ್ರ ಅಂದ ತಕ್ಷಣ ಫ್ರೀ ಬರ್ಡ್ ಅನ್ನೋ ಒಂದು ಏನು ಯೋಚನೆ ಮಾಡ್ತಾರೋ ಅದಲ್ಲ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ನಮ್ಮ ಮುಂದಿನ ಪೀಳಿಗೆಗೆ ಒಂದು ಸದೃಢವಾದ ಬಲಿಷ್ಠವಾದಂಥ ದೇಶವನ್ನು ನಾವು ಕೊಡಬೇಕು ಅಂದರೆ ಉಳಿಸ್ಬೇಕು, ಬೆಳೆಸಬೇಕು, ಮುಂದಿನ ತಲೆಮಾರಿಗೆ ಬಿಟ್ಟು ಹೋಗಬೇಕು ಅನ್ನೋದಿದ್ರೆ ನಾವೆಲ್ಲ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕು. ಎಲ್ಲರೂ ಪ್ರತಿಯೊಬ್ಬರೂ ಪ್ರತಿ ನಡೆಯೂ ಕೂಡ ಬಹಳ ದೇಶದ ಹಿತದೃಷ್ಟಿಯಿಂದ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಸ್ವತಂತ್ರೋತ್ಸವವನ್ನು ನಾವು ಖುಷಿಯಿಂದ ಆಚರಣೆ ಮಾಡ್ತಾ ಮಾಡ್ತಾ ಇದರ ಹಿನ್ನೆಲೆಯನ್ನು ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಳಿಕ್ಕೆ, ಪುನರಾವಲೋಕನವನ್ನು ಮಾಡಿಕೊಳ್ಳಿಕ್ಕೆ ಒಂದು ಸುಸಂದರ್ಭ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ 79 ವರ್ಷದ ಹಿಂದೆ ಹೇಗಿತ್ತು, ನಂತರ ಏನು ಬೆಳವಣಿಗೆ ಆಯಿತು ಅಂತ ಆತ್ಮಾವಲೋಕನ ಮಾಡಿಕೊಂಡ್ರೆ ನಮಗೆ ಹೆಚ್ಚೆಚ್ಚಿನ ಜವಾಬ್ದಾರಿ ಬರುತ್ತೆ. ಆ ಜವಾಬ್ದಾರಿ ನಿಭಾಯಿಸಲಿಕ್ಕೆ ಒಂದು ಒಳ್ಳೆಯ ದಾರಿದೀಪವಾಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ನಾನು ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ನಮಗೇನು ಸ್ವತಂತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ದೊರೆಗಳು ಅಂತ ನಾವು ಕರಿತೇವೆ. ಸೊ ದೊರೆಯ ಜವಾಬ್ದಾರಿ ಏನಿರುತ್ತೆ ಅಂದರೆ ಎಲ್ಲ ಪ್ರಜೆಗಳನ್ನು ಹಿತವನ್ನು ಕಾಪಾಡೋದು. ಹಾಗೆ ನಾವು ದೊರೆಗಳಾದ್ಮೇಲೆ ನಮ್ಮ ಹಿತವನ್ನಾದರೂ ನಾವು ಕಾಪಾಡ್ಕೋಬೇಕು. ಹಾಗಾಗಿ ನಾವು ಈ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಏನು ಅಸಮಾಧಾನ, ಇಂಟಾಲರೆನ್ಸ್ ಅಂತ ನಾವೇನು ಹೇಳ್ತೀವಿ, ತಾಳ್ಮೆ ಇಲ್ಲದೇ ಇರುವಂಥದ್ದು, ಸಹನೆ ಇಲ್ಲದೇ ಇರುವಂಥದ್ದು, ಬೇಜವಾಬ್ದಾರಿತನ, ಈ ಥರದ ಎಲ್ಲ ಒಂದಷ್ಟು ನೆಗೆಟಿವ್ ಮೈಂಡ್ ಜಾಸ್ತಿ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಮುಂದಿನ ತಲೆಮಾರಿನಲ್ಲಿ, ನಮ್ಮ ಮುಂದಿನ ಪೀಳಿಗೆಯಲ್ಲಿ ಈಗ ಬರ್ತಾ ಇರೋರಲ್ಲಿ ನಾವು ಎದುರಿಸುವಂತಹ ಭಾಳ ಮುಖ್ಯವಾದ ಸಮಸ್ಯೆ physical health and mental health ಭಾಳ ಮುಖ್ಯವಾದದ್ದು ನಮ್ಮ ಮುಂದಿನ ತಲೆಮಾರಿಗೆ. ಏನು ನಾವು ಹಿಂದೆ ಆ ಹೊಟ್ಟೆಪಾಡಿಗೆ ಆಹಾರ ಇಲ್ಲ ಅಂತಿದ್ವಿ, ಅದಾಯಿತು, ಬಟ್ಟೆ ಇಲ್ಲ ಅಂದ್ವಿ, ಶೆಲ್ಟ್ರ್ ಇಲ್ಲ ಅಂದ್ವಿ, ಇವತ್ತೆಲ್ಲವನ್ನು ಮೀರಿ ಇನ್ನೊಂದು ಒಂದು ಹಂತದ ಮೇಲೆ ಇದ್ದೀವಿ ನಾವು. ಆ ಪರಿಸ್ಥಿತಿ 70 ವರ್ಷದ ಹಿಂದೆ ಇದ್ದ ಪರಿಸ್ಥಿತಿ ಇವತ್ತಿಲ್ಲ. ಹಾಗಾಗಿ ನಮ್ಮ ಎಲ್ಲ ಜನರಲ್ಲಿ ನಾವು ಕೇಳ್ಕೊಳ್ಳೋದು ಅಂತ ಅಂದರೆ, ಭವಿಷ್ಯದ ನಮ್ಮ ಮುಂದಿನ ತಲೆಮಾರಿಗೋಸ್ಕರ ನಾವೊಂದು ಸದೃಢವಾದ ಸಮಾಜವನ್ನು ಕಟ್ಟಬೇಕು ಅಂದರೆ ನಮ್ಮ ಈ ಒಂದಷ್ಟು ಸನ್ನುಡಿ, ಸನ್ನಡತೆ, ಸದ್ಭಾವನೆ, ಸದ್ವಿಚಾರಗಳು ಏನೇನಿದಾವೋ ಅವುಗಳನ್ನು ಬಲಿಷ್ಠ ಮಾಡಿಕೊಂಡು ಆ ಮೆಸೇಜನ್ನು ನಮ್ಮ ಮುಂದಿನ ತಲೆಮಾರಿನಲ್ಲಿ ಅವರ ಮೈಂಡ್ ಸೆಟ್ನಲ್ಲಿ ರೂಢಿಸುವಂಥ ಅಗತ್ಯ ಇದೆ ಅಂತ ನಾನು ಭಾವಿಸ್ತೇನೆ. ಈ ಸ್ವತಂತ್ರೋತ್ಸವ ಸಂದರ್ಭದಲ್ಲಿ ನಾನು ದೇಶದ ಅಭಿವೃದ್ಧಿ, ಪ್ರತಿ ಪ್ರಜೆಯ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ, ಅವರ ಹಿತದೃಷ್ಟಿಯಿಂದ ಇವನ್ನು ಅಳವಡಿಸ್ಕೋಬೇಕು ಅಂತ ನನ್ನ ಭಾವ.
ಸೊ ಇವತ್ತೆಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ KSB ಇಂದ. ಸೊ ಏನು ಹೇಳ್ತೀರಾ ಸರ್?
ಸಮಸ್ತ ನಾಡಿನ ಜನರಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವತಂತ್ರ ಅಂದರೆ ಬರೀ ಸ್ವತಂತ್ರ ಅಲ್ಲ, ಜವಾಬ್ದಾರಿ ಅನ್ನೋಂಥ ಒಂದು ಒಳ್ಳೆಯ ಮಾತನ್ನು ನಮ್ಮ ಕಮಿಷನರ್ ಹೇಳಿದ್ದಾರೆ. ನಾನು ಅದನ್ನು ಕೂಡ ಅದನ್ನೇ ಹೇಳ್ತೀನಿ. ಸ್ವತಂತ್ರ ಅಂದರೆ ಸ್ವತಂತ್ರವಾಗಿರೋದು ಅಂತಲ್ಲ, ಜವಾಬ್ದಾರಿಯುತವಾಗಿ ದೇಶದ ಏಳಿಗೆಗೆ, ಸಮಾನತೆಗೆ ನಾವೆಲ್ಲ ನಮಗೇನು ಜವಾಬ್ದಾರಿಗಳಿದ್ದಾವೆ ಅದನ್ನು ಮಾಡೋದೇ ನಮ್ಮ ಅದೇ ಸ್ವಾತಂತ್ರ್ಯ.
ಸೊ ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಅದೇ ಎಲ್ಲ ಗೃಹ ಮಂಡಳಿಯ ನೌಕರ ವರ್ಗದವರಿಗೂ ಮತ್ತು ಅಖಂಡ ಭಾರತೀಯರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಈ ಒಂದು ಸ್ವಾತಂತ್ರ್ಯದ ಒಂದು ಅರಿವನ್ನು ಮೂಡಿಸಿ, ಹಿಂದೆ ಏನು ನಾವು ಹಿಂದಿನ ಪೂರ್ವಜರು ಇದಕ್ಕೆ ಕಷ್ಟಪಟ್ಟು ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಆ ಒಂದು ಹಿಂದಿನ ಏನು 1857ರ ದಂಗೆಯ ಪ್ರತೀಕಾರ, ಜಲಿಯನ್ ವಾಲಾಬಾಗಿನ ಪೈಶಾಚಿಕ ಕೃತ್ಯ, ಕರಿನ ನೀರಿನ ಒಂದು ಶಿಕ್ಷೆ, ಇವುಗಳಿಂದ ಮುಕ್ತರಾಗಿ 1947ರ ಆಗಸ್ಟ್ 15ರ ಮಧ್ಯರಾತ್ರಿಯಲ್ಲಿ ನಾವು ಸ್ವಾತಂತ್ರ್ಯವನ್ನು ಸ್ವೀಕರಿಸಿದ್ವಿ. ಅವತ್ತು ಇಂಡಿಯಾ ಗೇಟ್ ಬಳಿ ಸೇರಿದ್ದಂಥ 5 ಲಕ್ಷ ಜನಸ್ತೋಮದ ಮನಸ್ಸಿನಲ್ಲಿ, ಜನರ ಮನಸ್ಸಿನಲ್ಲಿ ಏನು ನಾವು ಈ ದಾಸ್ಯದ ಸಂಕೋಲೆಯಿಂದ ನಾವು ಬಿಡುಗಡೆ ಹೊಂದಿದ್ವಿ. ಮತ್ತು ಅದ್ರ ಜೊತೆಗೆ ಬ್ರಿಟಿಷರು ಏನು ಅವರ ಒಂದು ನ್ಯಾಯಾಂಗ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ, ಆರೋಗ್ಯ, ಶಿಕ್ಷಣ ಮತ್ತು ಈ ಜಾತಿಯ ತಾರತಮ್ಯದ ಒಂದು ನಡುವೆ ಮತ್ತು ಹಾಗೂ ಈ ಬೇರೆ ಬೇರೆ ಪ್ರಾಂತ್ಯದ ಒಂದು ಬೇರೆ ಬೇರೆ ಭಾಷೆಗಳ ಮಧ್ಯೆ ಒಂದು ಬೆಸಿಗೆಯನ್ನು ಕಲ್ಪಿಸಿ ಹೊಸತನದ ಸ್ಪರ್ಶವನ್ನು ನೀಡಿದರು. ಅದರೊಂದಿಗೆ ಅವರನ್ನೂ ಸಹ ಈ ಒಂದು ಆಧುನಿಕ ಭಾರತದ ಜಗತ್ತಿಗೆ ಅವರ ಕೊಡುಗೆನೂ ಇದೆ. ಅದನ್ನೆಲ್ಲ ನೆನೆಸ್ಕೊಂಡು ಮತ್ತು ನಮ್ಮ ಪೂರ್ವಜರ ಒಂದು ಬಲಿದಾನವನ್ನು ಸ್ಮರಿಸ್ಕೊಳ್ತಾ ಒಂದು ಆಧುನಿಕ ಭಾರತವನ್ನು ಕಟ್ಟೋಣ ಅಂತ ನಾವೆಲ್ಲರಲ್ಲೂ ವಿನಂತಿಸ್ಕೊಳ್ತಾ ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.